ಒಂಬತ್ತನೇ ತರಗತಿ ಕನ್ನಡ ಪಠ್ಯಪೂರಕ ಐದು ಕೂಡಿದ ಬದುಕು ಪ್ರಶ್ನೋತ್ತರಗಳು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಅರ್ಧ ಬಾಗಿಲು ತೆಗೆದು ಅನ್ನವ್ವ ತಿಪ್ಪಣ್ಣನಿಗೆ ಏನೆಂದು ಹೇಳಿದಳು ಉತ್ತರ ಅರ್ಧ ಬಾಗಿಲು ತೆಗೆದು ಅನ್ನವ್ವ ತಿಪ್ಪಣ್ಣನಿಗೆ ಬ್ಯಾಡ ಅಣ್ಣ ಕಾಲು ಬೀಳ್ತೀನಿ ಒಳಗೆ ಬರಬ್ಯಾಡಣ್ಣ ನಮ್ಮನ್ನೆಲ್ಲ ಸಾವಿನ ಬಾಯಿಗೆ ತುರುಕಬೇಡ ಎಂದು ಹೇಳಿದಳು ಪ್ರಶ್ನೆ ಎರಡು ತಿಪ್ಪಣ್ಣನನ್ನು ಗಪ್ಪನೆ ಬಲವಾಗಿ ಹಿಡಿದುಕೊಂಡವರು ಯಾರು ಉತ್ತರ ತಿಪ್ಪಣ್ಣನನ್ನು ಗಪ್ಪನೆ ಬಲವಾಗಿ ಹಿಡಿದುಕೊಂಡವರು ಶಂಕರಣ್ಣ ಪ್ರಶ್ನೆ ಮೂರು ದುರ್ಗಪ್ಪ ಯಾರು ಉತ್ತರ ದುರ್ಗಪ್ಪ ಮಾಂತ್ರಿ ಜಾತಿಯವನು ಭಜನೆ ಮಾಡುವುದು ಏಕತಾರಿ ಹಿಡಿದು ತತ್ವಪದ ಆಡುವುದೇ ಅವನ ಕೆಲಸ ಪ್ರಶ್ನೆ ನಾಲ್ಕು ದುರ್ಗಪ್ಪನು ಶಂಕರಣ್ಣನಿಗೆ ಕುಲದ ಬಗ್ಗೆ ಹೇಳಿದ ನೀತಿ ಮಾತುಗಳ್ಯಾವುವು ಉತ್ತರ ಜೀವಕ್ಕೆ ಯಾವ ಕುಲಾನೂ ಇಲ್ಲ ಗಾಳಿ ನೀರು ನೆಲಕ್ಕೆ ಕುಲ ಇದೆಯೇ ಎಂದು ಪ್ರಶ್ನಿಸಿ ಕುಲ ನಾವು ಮಾಡಿಕೊಂಡಿರೋದು ಎಂದು ದುರ್ಗಪ್ಪನು ಶಂಕರನಿಗೆ ಕುಲದ ಬಗ್ಗೆ ಹೇಳಿದ ನೀತಿ ಮಾತುಗಳು ಪ್ರಶ್ನೆ ಆಯ್ತು ದುರ್ಗಪ್ಪನ ಯಾವ ಮಾತುಗಳು ಹೋರಾಟಗಾರರ ಕೈಕಾಲು ಉಕ್ಕಿನಂಗೆ ಆಗುವಂತೆ ಮಾಡುತ್ತಿದ್ದವು ಉತ್ತರ ದೇಶಕ್ಕಾಗಿ ಮಾಡಿದ ಹೋರಾಟದಲ್ಲಿ ಗೆಲುವು ನಮ್ಗೆ ಬದುಕಿದ್ರೆ ಸ್ವತಂತ್ರ ನೋಡೋಣ ಸತ್ತರೆ ದೇಶಕ್ಕಾಗಿ ಸತ್ತಿದ್ದಾರೆ ಅಂತಾರೆ ಅಂತ ಸಾವು ಯಾರಿಗುಂಟು ಯಾರಿಗಿಲ್ಲ ಅದು ಪುಣ್ಯದ ಕೆಲಸ ನಮ್ಮ ಮುಂದಿನವರಾದ್ರು ಸ್ವತಂತ್ರ ನೋಡ್ತಾರಲ್ಲ ಅಂತ ಆಗಾಗ ದುರ್ಗಪ್ಪ ಹೇಳುತ್ತಿದ್ದ ಮಾತುಗಳನ್ನು ಕೇಳಿ ಹೋರಾಟಗಾರರ ಕೈಕಾಲು ಉಕ್ಕಿನಂಗೆ ಆಗುವಂತೆ ಮಾಡುತ್ತಿದ್ದವು ಕೃತಿಕಾರರ ಪರಿಚಯ ಸಾಂತರಸ ಕಾಲ ಸಾವಿರದ ಒಂಬೈನೂರ ಇಪ್ಪತ್ನಾಕರಲ್ಲಿ ಇವರು ಜನಿಸಿದರು ಸ್ಥಳ ರಾಯಚೂರು ಸಮೀಪದ ಎಂಬೆರಳ್ಳಿ ಕೃತಿಗಳು ಉಡಿದ ಬದುಕು ಸತ್ಯ ಸ್ನೇಹ ಬಹುರೂಪ ನಂಜು ನೊರೆವಾಲು ಬೆನ್ನ ಇಂದಿನ ಬೆಳಕು ಕಲ್ಯಾಣ ದೀಪ ಮುಂತಾದವು ಪ್ರಶಸ್ತಿ ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಸಂದಿವೆ